ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Avishkara ಕ್ಕೆ ಸ್ವಾಗತ. ಇವತ್ತು ಸಾಂಬಾರ್ ಈರುಳ್ಳಿ ಬಳಸಿ ಒಂದು ಗೊಜ್ಜು ರೆಸಿಪಿನ ಮಾಡಿದ್ದೀನಿ. ಇದು ಅತಿ ಕಡಿಮೆ ಸಾಮಗ್ರಿಗಳನ್ನ ಬಳಸಿ ತುಂಬ ಸಿಂಪಲ್ಲಾಗಿ ಮಾಡ್ಕೊಳ್ಳುವಂಥ ರುಚಿ ರುಚಿಯಾಗಿರೋ ಒಂದು ಗೊಜ್ಜು. ಅಕ್ಕಿ ರೊಟ್ಟಿ ಜೊತೆ, ಚಪಾತಿ ಜೊತೆ, ಇಡ್ಲಿ ದೋಸೆ ಜೊತೆ, ಎಲ್ಲದರ ಜೊತೆನೂ ತುಂಬ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ. ಮತ್ತು ಹಿಂದಿನ ದಿವಸನೇ ಸಾಂಬಾರ್ ಈರುಳ್ಳಿ ಎಲ್ಲ ಬಿಡಿಸಿ ರೆಡಿ ಮಾಡಿ ಇಟ್ಕೊಂಬಿಟ್ರೆ ಕೇವಲ ಹತ್ತೇ ನಿಮಿಷದಲ್ಲಿ ರೆಡಿ ಮಾಡ್ಕೊಳ್ಬೋದು. ಸಾಂಬಾರ್ ಈರುಳ್ಳಿ ಗೊಜ್ಜಿನ ಜೊತೆ ಕಾಂಬಿನೇಷನ್ ಆಗಿ ಇವತ್ತು ಉಳಿದ ಅನ್ನ ಬಳಸಿ ಒಂದು ಅಕ್ಕಿ ರೊಟ್ಟಿ ಮಾಡೋ ವಿಧಾನನ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ ಈ ವಿಡಿಯೋನಲ್ಲಿ. ಬನ್ನಿ ಈಗ ಸಾಂಬಾರ್ ಈರುಳ್ಳಿ ಗೊಜ್ಜು ಜೊತೆಗೆ ಅಕ್ಕಿ ರೊಟ್ಟಿ ಮಾಡೋ ವಿಧಾನನ ನೋಡ್ಕೊಂಡು ಬರೋಣ. ಸಾಂಬಾರ್ ಈರುಳ್ಳಿ ಗೊಜ್ಜಿಗೆ ಮೊದಲಿಗೆ ತೆಂಗಿನ ತುರಿ ಒಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ತೆಂಗಿನ ತುರಿ ಹಾಕಿದ್ದೀನಿ. ಕಡಲೆಕಾಯಿ ಬೀಜ ಒಂದು ಎರಡು ಟೀ ಸ್ಪೂನಷ್ಟು ಹುರಿದಿರೋ ಕಡಲೆಕಾಯಿ ಬೀಜ, ಒಂದು ಟೀ ಸ್ಪೂನಷ್ಟು ಸಾರಿನ ಖಾರದ ಪುಡಿ, Tomato, ನಾಟಿ Tomato ಎರಡು Tomato ನ ಹಾಕಿದ್ದೀನಿ ರುಬ್ಬೋದಕ್ಕೆ. ಇಷ್ಟೇ ಸಾಮಗ್ರಿಗಳು, ತುಂಬ ಏನು ಬೇಡ. ಸ್ವಲ್ಪ ನೀರು ಹಾಕ್ತೀನಿ, Tomato ನಲ್ಲಿ ನೀರು ಬಿಟ್ಕೊಳ್ಳುತ್ತೆ, ಹಾಗಾಗಿ ಇದನ್ನೀಗ ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಬೇಕು. ಈಗ ಗೊಜ್ಜು ರೆಡಿ ಮಾಡ್ಕೊಳ್ಳೋಣ. ಕುಕ್ಕರ್ ಪ್ಯಾನ್ ಇಟ್ಟಿದ್ದೀನಿ ಸ್ಟವ್ ಮೇಲೆ, ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿಯಾಗಿದೆ. ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ ಎರಡು ಸೇರಿ ಒಂದು ಟೀ ಸ್ಪೂನಷ್ಟು, ಎರಡು ಹಸಿಮೆಣಸಿನ್ಕಾಯಿ ಉದ್ದಕ್ಕೆ ಸೀಳ್ಕೊಂಡು ಹಾಕ್ಕೊಂಡಿದ್ದೀನಿ, ಕರಿಬೇವಿನ ಸೊಪ್ಪು. ಈಗ ರೆಡಿ ಮಾಡ್ಕೊಂಡಿರೋ ಸಾಂಬಾರು ಈರುಳ್ಳಿನ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಕಾಲು ಕೆ ಜಿಯಷ್ಟು ಸಾಂಬಾರು ಈರುಳ್ಳಿನ ಹಾಕಿದ್ದೀನಿ. ಇದನ್ನು ಬಿಡುವಿದ್ದಾಗ ಹಿಂದಿನ ದಿವಸನೇ ಬಿಡಿಸಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಕೇವಲ ಹತ್ತು ನಿಮಿಷದಲ್ಲಿ ಈ ಗ್ರೇವಿನ ನಾವು ರೆಡಿ ಮಾಡ್ಕೊಳ್ಬೋದು, ಈರುಳ್ಳಿ ಗೊಜ್ಜನ್ನ ರೆಡಿ ಮಾಡ್ಕೊಳ್ಬೋದು. ಈಗ ಒಗ್ಗರಣೆಯಲ್ಲಿ ಸ್ವಲ್ಪ ಹುರಿದಿದ್ದಾಗಿದೆ. ಈಗ ರುಬ್ಕೊಂಡಿರೋ ಮಸಾಲೆನ ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಈಗ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಉಪ್ಪು ಒಂದೂವರೆ ಟೀ ಸ್ಪೂನಷ್ಟು ಇಷ್ಟು ಕ್ವಾಂಟಿಟಿಗೆ. ಈಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಒಂದೇ ಒಂದು ವಿಸಲ್ ಸಾಕು, ಜಾಸ್ತಿ ಕೂಗಿಸ್ಬಾರ್ದು. ಈರುಳ್ಳಿ ಕರೆಕ್ಟಾಗಿ ಬೇಯುತ್ತೆ. ಒಂದೇ ವಿಸಲ್ಲು ಹೈ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಈರುಳ್ಳಿ ಗೊಜ್ಜಿಗೆ ಕಾಂಬಿನೇಷನ್ ಆಗಿ ಒಂದು ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ಉಳಿದಿರೋ ಅನ್ನ ಬಳಸಿ ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ಇದು ರಾಜಮುಡಿ ಅಕ್ಕಿ, ರಾಜಮುಡಿ ಅಕ್ಕಿನಲ್ಲಿ ಮಾಡಿರೋ ಅನ್ನ. ಒಂದು ಬಟ್ಲಷ್ಟು ಅನ್ನ ಹಾಕ್ಕೊಳ್ತಾಯಿದ್ದೀನಿ ಮಿಕ್ಸರ್ ಜಾರಲ್ಲಿ.
ಇದು ತುಂಬ ಸುಲಭ ಮೆಥಡಲ್ಲಿ ಮಾಡುವಂಥ ಒಂದು ರೊಟ್ಟಿ. ಮಲೆನಾಡಿನ ಸೈಡಲ್ಲಿ ಅನ್ನ ಉಳಿದಿದ್ರೆ ರೊಟ್ಟಿ ಮಾಡ್ತಾರೆ. ಕೆಲವು ಸಲ ಅನ್ನ ಉಳಿದೇ ಇದ್ದರೂ ಕೂಡ ಬಿಸಿ ಬಿಸಿಯಾಗಿ ಅನ್ನ ಮಾಡ್ಕೊಂಡು ರೊಟ್ಟಿ ಮಾಡ್ತಾರೆ. ಇದಕ್ಕೀಗ ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಎಷ್ಟು ಕ್ವಾಂಟಿಟಿನಲ್ಲಿ ಅನ್ನ ತೊಗೊಂಡಿದ್ದೀನೋ ಅಷ್ಟೇ ಕ್ವಾಂಟಿಟಿನಲ್ಲಿ ಹಿಟ್ಟು, ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು. ಇದನ್ನು ಮಿಕ್ಸರಲ್ಲಿ ಈಗ ನುಣ್ಣಗೆ ರುಬ್ಕೊಳ್ಬೇಕು. ಇದು ನೋಡಿ, ಅನ್ನ ಮತ್ತು ಹಿಟ್ಟು, ಅಕ್ಕಿ ಹಿಟ್ಟು ಎರಡನ್ನೂ ಮಿಕ್ಸರಲ್ಲಿ ಹಾಕಿ ಗ್ರೈಂಡ್ ಮಾಡ್ಕೊಂಡಿರೋದು. ಈ ಥರ ಒಂದು ಡೋ ಫಾರಮ್ ಆಗಿದೆ. ಇದನ್ನು ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ಈಗ ಹೊಂದಿಸ್ಬಿಟ್ಟು ಉಂಡೆ ಮಾಡ್ಕೊಳ್ಳೋದಷ್ಟೇ. ಸ್ವಲ್ಪ ನೀರಿನ ಕೈ ಮಾಡಿಕೊಂಡು ಮಿಕ್ಸ್ ಮಾಡಬೇಕು. ಇದು ನೋಡಿ, ಈ ಹದದಲ್ಲಿದೆ. ಇದಕ್ಕೆ ಒಂಚೂರು ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡಬೇಕಾದ್ರೆ ಒಂಚೂರು ಉದುರಿಸ್ಕೊಳ್ಬೇಕಷ್ಟೆ. ಇದು ಇನ್ನೊಂಚೂರು ಹಿಟ್ಟು ಹಿಡಿಯುತ್ತೆ, ಹಾಕ್ಕೊಳ್ತಾ ಇದ್ದೀನಿ. ನಮಗೆ ಹದ ಗೊತ್ತಿರುತ್ತಲ್ಲ ರೊಟ್ಟಿ ಮಾಡೋದಕ್ಕೆ ಹಿಟ್ಟು ಯಾವ ಹದದಲ್ಲಿರಬೇಕು ಅಂತ, ಅಷ್ಟು ಹಿಟ್ಟನ್ನು ಸೇರಿಸ್ಕೊಳ್ಬೋದು, ಅಷ್ಟು ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಂಡು ಹೊಂದಿಸ್ಬೋದು. ಇದೀಗ ಹದ ಕರೆಕ್ಟಾಗಿದೆ. ಮಿಕ್ಸ್ ಮಾಡಬೇಕಾದ್ರೆ ಚೆನ್ನಾಗಿ ಮಿಕ್ಸ್ ಮಾಡಿದಷ್ಟು ರೊಟ್ಟಿ ಚೆನ್ನಾಗಿ ಉಬ್ಬಿ ಚೆನ್ನಾಗಿ ಬರುತ್ತೆ. ಈ ಥರ ಎಲ್ಲ ಮೆತ್ಕೊಂಡಿದ್ದಾಗ ಸ್ವಲ್ಪ ನೀರಲ್ಲಿ ಕೈನ ಎದ್ದುಕೊಂಡು ಮಿಕ್ಸ್ ಮಾಡಿದ್ರೆ ಎಲ್ಲ ಕ್ಲೀನಾಗಿ ಬಿಟ್ಕೊಳ್ಳುತ್ತೆ. ಈ ಥರ ನಾದ್ಬಿಟ್ಟು ಹೊಂದಿಸಿದ್ರೆ ರೊಟ್ಟಿ ತುಂಬ ಚೆನ್ನಾಗಿ ಬರುತ್ತೆ. ಇದೀಗ ರೆಡಿ ಆಯಿತು. ಈಗ ಇದನ್ನು ಸಣ್ಣ ಸಣ್ಣ ಉಂಡೆಗಳಾಗಿ ಮಾಡ್ಕೊಳ್ಳೋಣ. ಇಷ್ಟಿಷ್ಟಪ್ಪ ಉಂಡೆ ತೊಗೊಂಡಿದ್ದೀನಿ. ಉಂಡೆ ಮಾಡ್ಕೊಂಡ್ಮೇಲೂ ಈ ರೀತಿ ಮಾಡಿ ಈ ಥರ ಮಾಡ್ಕೊಂಡು ಇಟ್ಕೋಬೇಕು. ಒಂದು ಬಟ್ಲು ಅನ್ನ ಹಾಕಿದ್ದೆ, ಐದು ರೊಟ್ಟಿ ಆಗಿದೆ. ಈಗ ಅಕ್ಕಿ ಹಿಟ್ಟು ಸ್ವಲ್ಪ ಹಾಕ್ಕೊಂಡು ಲಟ್ಸೋಣ. ನಮ್ಮ ಚಾನಲಲ್ಲಿ ರೊಟ್ಟಿ ಮಾಡೋದನ್ನು ಎರಡು ಮೂರು ವಿಡಿಯೋಗಳಲ್ಲಿ ತೋರಿಸಿದ್ದೆ. ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶೇರ್ ಮಾಡಿರ್ತೀನಿ, ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಪ್ಲೇಲಿಸ್ಟಲ್ಲಿ ರೊಟ್ಟಿ ರೆಸಿಪೀಸ್ ಅಂತ ಹಾಕಿದ್ರೆ ಸುಮಾರು ವೆರೈಟಿ ರೊಟ್ಟಿಗಳು ನಿಮಗೆ ಸಿಗುತ್ತೆ. ರೊಟ್ಟಿ ಅರಿ ಒತ್ತಬೇಕಾದ್ರೆ ಸೈಡ್ಸಲ್ಲೇ ಪ್ರೆಷರ್ ಕೊಡಬೇಕು, ಮಧ್ಯದಲ್ಲಿ ಪ್ರೆಷರ್ ಕೊಡೋಕ್ಕೆ ಹೋಗಬಾರ್ದು. ಆವಾಗ ರೊಟ್ಟಿ ಚೆನ್ನಾಗಿ ಉಬ್ಬುತ್ತೆ. ಸೊ ಈಗ ರೊಟ್ಟಿ ಅರ್ದಿದ್ದಾಗಿದೆ, ಇಷ್ಟು ತೆಳ್ಳಗೆ ಲಟ್ಸಿದ್ದೀನಿ.
ಒಂದೇ ಒಂದು ವಿಸಲ್ ಕೂಗ್ಸಿದ್ದೆ. ಕುಕ್ಕರಲ್ಲಿ ಇಟ್ಬಿಟ್ಟು ಈರುಳ್ಳಿ ಗೊಜ್ಜು ರೆಡಿಯಾಗಿದೆಯಾ ನೋಡೋಣ. ಪರ್ಫೆಕ್ಟಾಗಿದೆ. ಗ್ರೇವಿ ಕೂಡ ಇಷ್ಟಿದೆ. ಗ್ರೇವಿ ಹದ ಅವರವ್ರ ಇಷ್ಟದ ಪ್ರಕಾರ ಮಾಡ್ಕೊಳ್ಬೋದು. ಕೆಲವರು ಗಟ್ಟಿಯಾಗಿ ಬೇಕು ಅಂತ ಅನ್ನೋವಂಥವ್ರು ಕಡಿಮೆ ನೀರು ಹಾಕ್ಕೊಳ್ಬೋದು. ಈರುಳ್ಳಿ ಕರೆಕ್ಟಾಗಿ ಬೆಂದಿದೆ, ನೋಡ್ತಾ ಇರ್ಬೋದು. ಒಂದು ವಿಸಲ್ ಕೂಗ್ಸಿದ್ರೆ ಸಾಕು, ಪರ್ಫೆಕ್ಟಾಗಿ ರೆಡಿಯಾಗಿದೆ ಈರುಳ್ಳಿ ಗೊಜ್ಜು. ಈಗ ಕೊತ್ತಂಬರಿ ಸೊಪ್ಪು ಹಾಕೋಣ. ಈಗ ಹೆಂಚು ಬಿಸಿಯಾಗಿದೆ, ರೊಟ್ಟಿ ಬೇಯಿಸ್ಕೊಳ್ಳೋಣ. ಹೆಂಚು ಚೆನ್ನಾಗಿ ಕಾದ ಮೇಲೇ ರೊಟ್ಟಿ ಹಾಕಬೇಕು. ಒಂದು ಸೈಡು ಸಾಕಷ್ಟು ಬೆಂದ ಮೇಲೆ ತಿರುವು ಹಾಕಬೇಕು. ಈಗ ತಿರುವಾಕ್ತಾಯಿದ್ದೀನಿ. ಈಗ ಅರ್ಧ ಹೆಂಚು ಮೇಲೆ ಬೇಯಿಸ್ಬಿಟ್ಟು ಗ್ಯಾಸ್ ಮೇಲೆ ಡೈರೆಕ್ಟಾಗಿ ಸುಡೋದು ಇಲ್ಲಿ ಪ್ರಾಕ್ಟೀಸು. ಮೀಡಿಯಮ್ ಫ್ಲೇಮ್ ಇಟ್ಕೊಂಡಿದ್ದೀನಿ ಗ್ಯಾಸ್ ಮೇಲೆ. ಯಾವ ಡೈರೆಕ್ಷನಲ್ಲಿ ಹೆಂಚು ಮೇಲೆ ಇರುತ್ತೋ ರೊಟ್ಟಿ ಹಾಗೇ ತೆಗೆದು ಗ್ಯಾಸ್ ಮೇಲೆ ಇಡಬೇಕು. ಸೀದೋಗೋದಕ್ಕೆ ಬಿಡಬಾರ್ದು, ಸ್ವಲ್ಪ ಈ ರೀತಿ ಮೂವ್ ಮಾಡ್ತಾ ಇರಬೇಕು. ಈಗ ತಿರುವಾಕೋಣ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ ರೊಟ್ಟಿ. ರುಚಿ ರುಚಿಯಾಗಿರೋ ಸಾಂಬಾರು ಈರುಳ್ಳಿ ಗೊಜ್ಜಿನ ಜೊತೆಗೆ ಅಕ್ಕಿ ರೊಟ್ಟಿ ತುಂಬ ರುಚಿ ರುಚಿಯಾಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಈ ನಮ್ಮ ರೆಸಿಪಿಗೆ. Thank you.